ಛೇ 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 ಛೇ, ಏನ್ ನಾಯಿಗಳ ಕಾಟಾರಿ ಊರಾಗ. ಅಲ್ರಿ, ಹಳ್ಳಿ ವ್ಯಾಪಾರ ಮಾಡ್ಬೇಕಂತ ಬಂದ್ರ ಈ ಬೇಬರ್ಸಿ ನಾಯಿಗಳು ಹೌ ಭೌ ಹೌ ಭೌ ಅಂತ ಒಂದೇ ಸವನ್ ಒದರಾಕ್ ಚಾಲು ಮಾಡ್ಬಿಟ್ಟವ್ರಿ. ಅದ್ರಾಗ ನಮ್ಮಂತ ಟೇಲರ್ಗೆ, ಬೊಂಬಾಯಿ ಮಿಠಾಯಿ ಮಾರೋರ್ಗೆ, ಮೋಡ್ಕಾಗಳಿಗಂತೂ ನಯ ಪೈಸದಷ್ಟು ಕಿಮ್ಮತ್ತಿಲ್ಲ ನೋಡ್ರಿ. ಹಬ್ಬ ಅಂತೂ ನಾ ಓಡಿ ಬಂದಿದ್ದಕ್ಕೆ ಬೇಷಾತ್ರಿ.
ಕಿವ್ಯಾನ ಕುಕ್ಣಿ ತೆಗ್ಯಾವ್ರು ಬಂದಾರ್ರಿ.
ಇಲ್ಲಂದ್ರ ಈ ಪ್ಯಾಂಟ್ ಹೋಗಿ ಲಂಗೋಟಿ ಆಗ್ತಿತ್ರಿ. ಇವತ್ತು ಮೊದಲನೇ ಸಲ ಈ ಊರಾಗ ಕಾಲ್ ಇಟ್ಟಿನಿ. ಎಲ್ಲಿ ಟೇಲರ್ ಅಂಗಡಿ ಹಾಕ್ಬೇಕನ್ನೋದು ನನಗೆ ಒಂದೂ ತಿಳಿಯಲ್ದಂಗ ಆಯ್ತು ನೋಡ್ರಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಇಲ್ಲಿ ಯಾವುದೇ ಫಿಗರ್ ಈ ಕಡೆ ಬರಾಕತ್ತೈತಲ್ಲ, ಬರ್ಲಿ ಬರ್ಲಿ, ರೂಮ್ ಕೇಳೇ ಬಿಡೋಣ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಿಲ್ಲ ನಿಂತೇನ ಚೋರನಾಗಿ, ಬೆನ್ನ ಹತ್ತಿ ಬಿಡ್ತೀನಿ ನತ್ತ ಕುಡುಬ ನನಗೊತ್ತ, ಬೆನ್ನ ಹತ್ತಿ ಬಿಡ್ತೀನಿ ನತ್ತ ಕುಡುಬ ನನಗೊತ್ತ.
ನಡುವೂರಾಗ ಕಡದರ ಕಡಿಲಿ ಬರ್ತೀನ ಬೆನ್ನ ಹತ್ತಿ, ಮಂದ್ಯಾಗ ಹೇಳ್ತೀನ ಕೈ ಎತ್ತಿ, ಮನಸರ ಮಾಡಿ ನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ದ ವಿಧಿಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ದ ವಿಧಿಯಾಗಿ ನಿಂತೈತಿ. ನಡೂರಾಗ ಕಡದರ ಕಡಿಲಿ ಬರ್ತೀನ ಬೆನ್ನ ಹತ್ತಿ, ಮಂದ್ಯಾಗ ಹೇಳ್ತೀನ ಕೈ ಎತ್ತಿ, ಮನಸರ ಮಾಡಿ ನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ದ ವಿಧಿಯಾಗಿ ನಿಂತೈತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಳಿಲೇನ ರಕ್ತದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡುಲೇನ ರಕ್ತದ ಮ್ಯಾಲ. ದಿನಕ್ಕೊಂದು ಸೋಗ ತೆಗೆದು ಹುಡುಗಿ ಬರಗಟ್ಟಿ ನೀ ಗಳಗಟ್ಟಿ, ಬರಗಟ್ಟಿ ನೀ ಬರಗಟ್ಟಿ, ನನ್ನ ಜೀವನಾನ ಇಟ್ಟಿ ಒತ್ತಿ, ಒಟ್ಟ ನೋಡದ ಇರಲಿಲ್ಲ ಮೋದಿ. ಊರಾಗ ಸರಿ ಇಲ್ಲ ಒಟ್ಟ ಹೋಗ ನಿಮ್ಮ ಮನಿ ರೀತಿ, ನಿಮ್ಮ ಮನಿ ರೀತಿ, ಮನಿ ರೀತಿ, ನಿಮ್ಮ ಮನೆ ರೀತಿ. ಮರತಿ ಋಣದ ಗೆಳತಿ ನಿನಗಾಗಿ ಮಾಡೀನಿ ಪ್ರೀತಿ, ಮರತಿ ಗೆಳತಿ ಗೆಳತಿ ಮರತಿ.
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಪ್ಯಾಂಟ, ಎಷ್ಟೈತಿ ನೋಡುತ್ತೀನಿ ತಿಂಡಿ, ಹೋ ಮಗಳ್ತೀನಿ ಉಂಡಿ. ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಬ್ಯಾಟ, ಇಷ್ಟು ನೋಡುತ್ತೀನಿ ತಿಂಡಿ, ಹೋ ಬಾಯಾಗ ಇಡ್ತೀನಿ ಉಂಡಿ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಕಬೇಡ ಕಣ್ಣೀರ. ಮೂರು ದಿನದ ಸಂಧಿ ಚಿಂತಿ ಮಾಡಬೇಡ ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಏ ಯಾವಲ್ಲ ನೀನು ಮೂಳ, ಹಳಿ ಮೂಳ. ಅಲ್ಲ, ಎದ್ರಿಗ್ ಬರೋ ಹೆಣ್ಮಕ್ಳು ಕಾಣಿಸ್ತಾರ ನಿನ್ನ ಕಣ್ಣಿಗೆ? ಹಂಗ ದನ ಬಂದಂಗ ಬಂದು ಧಕ್ಕನೆ ಹಾದ್ ಬಿಟ್ಟೆಲ್ಲ. ನಿನ್ನ ಕಣ್ಣಾಗ ಖಾರ ತುಂಬಲಿ, ನಿನಗ್ ಬರ್ಬಾರ್ದು ಬರ್ಲಿ, ನಿನ್ನ ಆಪತ್ ಬಂದು ಚಾಪಲ್ ಸುತ್ಕೊಂಡು ಹೋಗ್ಲಿ. ಅಲ್ಲ, ಕಣ್ಣಾಗ ಖಾರ ಗಿರ ಹೊಡ್ಕೊಂಡು ಬಂದಿ ಏನ ಮತ್ತ? ಜೋಕ್ಮಾರ, ಹಳಿ ಜೋಕ್ಮಾರ.
ಎಲ್ಲ ಇವಳ ಇದು ಎಂತ ಅಡ್ಮುಟ್ ಬಂದ್ರಿ, ನನಗ ಡಿಕ್ಕಿ ಹೊಡೆದು ಮೂಳ ಅನ್ನಕತ್ತಿದಿ, ಮತ್ ಕಣ್ಣು ಗಿಣ್ಣು ಕಾಣ್ತಾವ ಅನ್ನಕತ್ತಿದಿ. ಏ ಇದೇನು ತಲೆ ನೋವು ಮಾಡೋ ಜಂಡು ಬಾಂಬ್ ಅಲ್ರಿ, ಪಕ್ಕಾ ತಲೆ ಕೆಡ್ಸು ಜಂಡು ಬಾಂಬ್ ಐತಿ. ಇರ್ಲಿ, ಹುಡುಗಿಗೆ ಗಂಟು ಬಿದ್ದು ಎಲ್ಲಿ ಕತ್ರಿ ಹಾಕ್ಬೇಕು ಹಾಕಿ ನನ್ನ ಕೆಲಸ ಮಾಡ್ಕೋತೀನಿ. ಲೇ ಅಲ್ಲಲೇ ಅಲ್ಲಲೇ, ನೀ ಏನು ಹೆಣ್ಣು ಏನು ಹೆಣ್ಣಿನ ರೂಪದಲ್ಲಿ?
ಹಿಂದ ನೋಡಿದ್ರ ಗೊತ್ತಾಗಂಗಿಲ್ಲ, ಮುಂದ ನೋಡ.
ಅಲ್ಲಲೇ, ನೀ ಏನು ಹೆಣ್ಣು ಏನು ಹೆಣ್ಣಿನ ರೂಪದಲ್ಲಿ ಗಂಡು? ನನಗೆ ಒಂದು ತಿಳಿಯದಾಗಂದೈತ್ ನೋಡು. ಅ- ಅಲ್ಲಲೇ, ಬಸವಣ್ಣಗ್ ಬಿಟ್ಟಂಗ ಯಾರಿಗೆ ಬೇಕಾದ್ರೂ ಡಿಕ್ಕಿ ಹೊಡ್ಕೊಂತ ಹೇಳೈತಿ.
ಹ್ಮ್ ಏ ಅಬ್ರಗಾಡಿ, ಹಳಿ ಅಬ್ರಗಾಡಿ. ಅಲ್ಲ, ನಾ ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ?
ಐ
ಅಲ್ಲ, ಗಂಡಸ್ ಕಣ್ಣಂಗ್ ಕಾಣಕತ್ತೀನೇನ?
ಏ ಹುಡಿ ಕಣ್ಣಾಗ ಹಾ.
ಪಕ್ಕ ಹೆಂಗಸದೀನಿ. ಅಲ್ಲ, ನೀನ ಬಂದು ನನಗ ಹಾದು ಮತ್ ನನಗ ಬೀದಿ ಬಸವಿ ಅಂತ ಹೇಳಾಕತ್ತೀಯಲ್ಲ, ಮೈ ಮ್ಯಾಗ ಸ್ವಲ್ಪ ಖಬರ್ ಐತಿಲ್ಲ? ಅಲ್ಲ, ಈ ಹುಡುಗ ಪಕ್ಕ ಇದ್ದಂಗ ಕಾಣಿಸ್ತಾನ, ಹಂಗ ಸರಳ ದಾರಿಗೆ ಬರಂಗಿಲ್ಲ. ಹೆಂಗಾರ ಮಾಡಿ ನಮ್ ಬ್ಯಾಳಿ ಕುದಿಸ್ಕೊಂಡ್ರಾತ್ರಿ. ಏ ಚಸ್ಮಾವಲ್ಲ, ಅಲ್ಲ, ನನ್ನ ಯಾರಂತ ತಿಳ್ದಿ? ನಾನು ಈ ಊರಿನ ಗೌಡ್ರ ಸೆಕ್ರೆಟರಿ ಕಿತಾಪತಿ ಅದನಲ್ಲ, ಅವನು ಒಬ್ಳೇ ಮಗಳು ಮಗಳು ಚೆನ್ನಾಗಿ ಅಂತ. ಅಲ್ಲ, ನಾ ದಾರಿ ಹಿಡ್ದು ಹೊಂಟ್ರೆ ಸಾಕು, ಈ ಊರಾಗಿನ ಮಂದೆಲ್ಲ ಎದ್ದೆದ್ದು ನಿಂತು ಸಲಾಮ್ ಹೊಡೆದು ದೂರ ಸರಿತಾರ.
ಅಬ್ಬ
ಅಂತದ್ರಾಗ ನೀ ನನಗ್ ಬಾಯಿ ಬಂದಂಗ ಮಾತಾಡ್ತೀಯಲ್ಲ ಹುಚ್ಚ ಮಂಗ್ಯ.
ಅಬ್ಬಬ್ಬಬ್ಬಬ್ಬ ಭದ್ರ ಹುಡುಗಿ. ಅಲ್ಲಲೇ, ನೀ ನೀ ಬರೇ ತೊಟ್ಟ ಮಗಳಾಗಿ ಇಷ್ಟು ದೊಡ್ಡ ದಿಮಾಕಿ ಮರ್ದಾಡಕತ್ತಿದಿ.
ಹಾ
ಜೇರ್ ಕರ್ತ ಸಾವ್ಕಾರ ಎಂ ಎಲ್ ಎ ಮಿನಿಸ್ಟರ್ ಮಗಳೇ ಆಗಿದ್ರ ಯಾವ ನಮನ ಡ್ರೆಸ್ ಮಾಡ್ಕೊಂತ ಅಡ್ಡಾಡ್ತಿದ್ದೆ ಅಂತೀನಿ.
ನಿನಗ್ ನಿಂದ್ರ ಕೊಡ್ತಿದ್ದಿಲ್ಲ ಇಲ್ಲಿ.
ಏ ಹುಡುಗಿ ಬಹಳ ನೈಸ್ ಅದರಿ, ಆದ್ರ ಬೆರಿಕೆ ಐತ್ರಿ.
ಕೂದಲದಾವೇನ್ರಿ?
ಇರ್ಲಿ ಲೇ ಚೌಕ್ ಮಾರಿ ಅಣ್ಣ, ಮಂದಿಗೆ ಹೆದರ್ಸ್ ಇಷ್ಟ ಮಂದ್ಯಾಗ ಯಾರಿಗೆ ಬೇಕಾವ್ರಿಗೆ ಹಂಗ ಡಿಕ್ಕಿ ಹೊಡ್ಕೊಂತ ಅಡ್ಡಾಡಕತ್ತಿದಿ. ಜರಾರ ಖಬರದಿಲ್ಲ ಖಬರ್ಗಡೆ ಮಂದಿಗೆ ಹೆದರ್ಸಂಗ ನನಗೆ ಹೆದರ್ಸಾಕ ಬಂದೆ ಅಂದ್ರ ಕಟ್ ಮಾಡಿ ಬಿಡ್ತೀನಿ ಕಟ್ಟ.
ಬಂದ್ರ ಅಯ್ಯಯ್ಯೋ ಅಯ್ಯಯ್ಯೋ ಹೋತ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋತ. ಮಾನ ಹೆಂಗ್ ಮಾಡ್ಲಿ ಅಂತಾನೆ.
ನಾಯಿ ಹುಟ್ಟಿದ್ದು ಏ ನಾಯಿ ಹುಟ್ಟ್ಯಾವ್ರಿ ಇವು?
ನಾಯಿಗೆ ನಾಯಿನೇ ಹುಡ್ತಾವ, ಮತ್ತೇನ್ ಮನ್ಸರ್.
ನಾ ಏನು ಅಂದೇನು? ಏ ಹೀಗೆ ರಸ್ತಿ ಮ್ಯಾಗ ನಿಂತು ಒಂದೇ ಸಮಯ ಲಬ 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 ಅಂತ ಹೊಯ್ಕೊರಗತ್ತಿರಲ್ಲ, ಅಲ್ಲ ಏನಾಗೈತಿ ಅಂತ ಹೊಯ್ಕೊರಗತ್ತೀರಂತ?
ಯಪ್ಪ ನಾವ್ ಹೊಯ್ಕೊಳಕಲ್ಲಪ್ಪ, ಹೊಯ್ಕೊಳಕ್ ಹಚ್ಚಕ್ಕೆ ಹೋತ ಯಪ್ಪ, ನಂದೆಲ್ಲ ಹಾಳಾಗಿ ಹೋತ.
ಏ ನಿನ್ನವನ ಏನ್ ಹೋತು, ಯಾವಾಗ ಹೋತು, ಹೆಂಗ ಹೋತ ನಿನ್ನವನ?
ಯಪ್ಪ ಇವ ಅದನಲ್ಲ, ಇವ ಮುಳು ನನಗ ಹಿಡಿದು ಕಟ್ ಮಾಡ್ತೀನಿ ಅಂತ ಯಪ್ಪ.
ಹಾ ಹಾ ಏ ಏ ಏ ಅಲೋ ಮಗನ, ಏನಂದ್ಯೋ ಮಗನ ನೀ? ಏನ್ ಹಿಂದಿನ ಕಟ್ ಮಾಡ್ತೀವೋ ಏನ್ ಮುಂದಿನ ಕಟ್ ಮಾಡ್ತೀವೋ ಮಗನ? ಯಾರಿಗಂದ್ಯೋ ಮಗನ?
ಅಲ್ಲ ಇವನ
ಯಪ್ಪ ಮುಂದಿಂದ ಏನ್ ಕಟ್ ಮಾಡ್ಬೇಕವ, ಇಲ್ಲಿ ಏನ್ ಜೋತ್ ಬಿದ್ದಾವಂತ ಕಟ್ ಮಾಡ್ತಾನ ಅವನ.
ಏ
ಅವ ಹೇಳಿದ್ದು ಹಿಂದಿಂದ ಹಿಂದಿಂದ ಕಟ್ ಮಾಡ್ತೀನಿ ಅಂತ ಹೇಳ್ದ.
ನಿನ್ನವನ ಕೂದಲು ಲೇ ಬೇಕು ನನ್ನ ಮಗನ, ಏನು ಸೊಂಟ ಗಿಂಟ ಮುರಿಯತ್ತೇನೋ ಮಗನ?
ಕಬಡ್ಡಿ ಆಡ್ತೀರೇನ್ರಿ?
ಕಬಡ್ಡಿ ಕುಸ್ತಿ ಎಲ್ಲ ಆಡ್ತೀವಪ್ಪ.
ಅಲ್ಲ ಈ ಮಗ ನೋಡಿದ್ರ ಇವ ಒಂದು ನಮೂನಿ ಹೀರೋ ಕಣ್ಣ ಕಾಣಕತ್ತಾನ್ರಿ. ಅಲ್ಲ ಕೈಯಾಗ ನೋಡಿದ್ರ ಕತ್ರಿ ಐತಿ, ಚಸ್ಮಾ ಹಾಕೊಂಡನ, ಕಾಲಾಗ ಬೂಟದನ. ಅಲ್ಲ ಈ ಲೆಕ್ಕದ ಮ್ಯಾಗ ಈ ಮಗ ಸಿನಿಮಾ ಹೀರೋ ಗೀರೋ ಹಾನೇನಂತ ನಾ ವಿಚಾರ ಮಾಡಕತ್ತೀನಿ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡೋಣ.
ಅಲ್ಲ ಇವನ ಅವನ ಇದು ಎಂತ ಅಲ್ಲ ಇವನವನ,
ಏಯ್ ನಿನಗ ತಿಂಡಿದ್ರೆ ಸಡ್ ಹೊಡಿ ಅಂತ ಹೇಳಿ.
ಚಡ್ಡಿ ಹೊಡಿ, ಓ ಚಡ್ಡಿ ಹೊಡಿ.
ಇದು ಎಂತ
ಹಾ,
ಅಲ್ಲ ಇವನವನ,
ಏ ಏ ತಮ್ಮ, ಹೊಡ್ಕೊಳ್ಳೋ ಜಾಗ ಫರಕ್ ಐತಂದ್ರ ಬ್ಯಾರೆ ಕಡೆ ಬಿದ್ದಾತ್.
ಎಲ್ಲರೂ ಹೊಡ್ಕೊಂಡೆ.
ಓ ಶಿವ, ಸಾವ್ಕಾಸ್ ಹೊಡ್ಕೋ.
ಏ ಇದು ಫರಕ್ ಆಗ ಕುಲ ಅಲ್ಲ, ಇದು ಫರಕ್ ಆಗದಲ್ಲ ಅಣ್ಣ. ಅಲ್ರಿ, ನನಗ ಕೂದಲ ಕಟ್ ಮಾಡುವ ಹಸಾಮ ಅಂತ ಹೇಳಿದ್ರಿ.
ಹೌದು ಮಾತ.
ನಾನು ಟೇಲರಿ ಟೇಲರ, ನಿಮ್ಮಂತ ಸುಂದರಂಗಿಗಳ ಜಂಪರ್ ಹೊಲೆ ಜಂಪರ.
ಅಪ್ಪ
ಅಯ್ಯ ನನ್ನ ಜಂಪರ.
ಆ ಬಾ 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 ಬಾ. ಅಲ್ಲ, ನಾ ಈ ಮಗನಿಗೆ ನೋಡಿದ್ರೆ ಒಂಥರ ಹೀರೋ ಕಣ್ಣ ಕಾಣಿದ. ಈ ಮಗ ಜಂಪರ್ ಹದ ಅನ್ನತ್ರಿ. ಅಲ್ಲೋ ತಮ್ಮ, ಹಚ್ಕೋತೇನು ಮಲ್ಲಮ್ಮ?
ಮಲಾಮ್ ಐತೇನ್ರಿ?
ನೋಡ್ರಿ ಮಾಸ್ತರ್, ಅವನಿಗೆ ಹಚ್ಕೋಲಿ. ಅಲ್ಲೋ ತಮ್ಮ, ಓ ಸರ್, ಓ ಶಾರ್ಟ್ ಹೊಡತ್ ನೋಡ್ರಿ. ಏ ತಮ್ಮ, ಅಲ್ಲೋ ಇದೆಲ್ಲ ಬಿಟ್ಟು ಬಂದಿ ಹೆಣ್ಮಕ್ಳು ಜಂಪರ್ ಹೊಲೆ ಪಾಲ್ ತಿಂದು, ಅಲ್ಲ ಒಂದು ಎಲ್ಲಾದ್ರೆ ಒಂದು ಬ್ಯಾರೆ ಏನ್ರ ನೌಕರಿ ಮಾಡಬಾರ್ದು ಎಂತ ಮನಿ?
ಹೊಗ್ರ ನಿಮ್ಮ ಮೌನ. ಈಗಿನ ಕಾಲದಾಗ ಎಲ್ಲಿ ಸಿಗ್ಬೇಕ್ರಿ ನೌಕರಿ? ರಗಡ್ ಮಂದಿ ಎಂ ಬಿ ಬಿ ಎಸ್ ಕಲ್ತು ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗಿ ಪುಣಾದಾಗ ನೌಕರಿ ಮಾಡಕತ್ತಾರಿ. ರಿಕ್ಷಾ ಹೊಡ್ಕೊಂತ ಎಷ್ಟಿಡ ಕೆಲಸ ಮಾಡಕತ್ತಾರ.
ಹಾ
ಅದ್ರಾಗ ನೌಕರಿ ಕೇಳಾಕ್ ಹೋದ್ರ ಒಂದ್ ಲಕ್ಷ ಕೇಳ್ತಾರ.
ಹಾ
ಅವಾಗ ಹಣನೂ ಹಾಳ, ಈ ಕಡೆ ಗುಣನೂ ಹಾಳ, ನಡಬರ್ಕ ದಾಸರಂಗ ಪದ ಹಾಡ್ಕೋತ ಕುಂದ್ರದಾತ್ ನೋಡ್ರಿ.
ತಮ್ಮ, ನಿಂದು ಮಾತು ಖರೆ ಆಯ್ತು. ಆದ್ರೆ ನೀ ಸಾಲೇರಿ ಎಷ್ಟು ಕಲ್ತಿರ್ಬೇಕು ಅಂತೀನ?
ಏಪ್ಪ, ಕನ್ನಡ ಮುಖ ನೋಡ್ಕೊ ಅಂತ ಹೇಳ ಅವನಿಗೆ.
ಹಾ,
ಅಲ್ಲ, ಸಾಲಿ ಕಲಿಯ ವಯಸ್ಸಾಯ್ತು. ಅಲ್ಲ, ಅವ ಸಾಲಿ ಕಲ್ತಿದ್ರ ಕೈಯಾಗ ಕತ್ರಿ ಹಿಡ್ಕೊಂಡು ಹಿಂಗ್ಯಾಕ ಗಲ್ಲಿ ಗಲ್ಲಿ ಊರೂರು ತಿರುಗಾಡ್ತಿದ್ದ?
ಹೌದೇವ ಮಗಳ, ನೀ ಅನ್ನೋ ಮಾತ ಖರೆ ಐತಿ.
ಹಾ
ಆದ್ರ ಈ ಮಗ
ಹೊಗ್ರ ನಿಮ್ಮ ಮೌನ. ಅಲ್ರಿ, ಇದು ಎಂತ ಎಡವಟ್ಟು ಮಂದ್ರಿ. ಇದ್ರಷ್ಟು ಲಾಭ ಎದ್ರಾಗ ಐತ್ರಿ.
ಹಾ, ಕಟ್ ಮಾಡೋದ್ರದಾಗ ಐತಿ.
ಒಂದ್ ದಿನಕ್ಕ ಕರ ಕರ ಕಟ್ ಮಾಡಿ ಬರ ಬರ ಅರ್ಬಿ ಹೊಲ್ದ್ರ ಎರಡ್ನೂರು ಮೂರ್ನೂರು ರೂಪಾಯಿ ಕಿಶದಾಗ ಬಂದು ಬೀಳ್ತಾವ್ರಿ.
ಹಾ
ಅವಾಗ ನೌಕರಿ ತಗೊಂಡು ಏನ್ ಮಾಡ್ತೀರಿ?
ಶಬಾಷ್ ಮಗನ, ಶಬಾಷ್ ಅಂತೀನಿ. ಅಲ್ಲ, ಅದಕ್ಕ ಈ ಮಗ ಇಲ್ಲಿ ಬಂದ ನೀವ. ಅಲ್ಲ, ಎಲ್ಲರ ನೌಕರಿಗಿರ ಹತ್ತಿತ್ತಪ್ಪ ಅಂದ್ರೆ ಎಲ್ಲರ ನೌಕರಿ ಮಾಡ್ತಿದ್ದ ಮಗ ಇವ. ಎಲ್ಲ ಬಿಟ್ಟು ಈ ಮಗ ಇದು ಮಾಡ್ತಾನಂತ ನಿನ್ನ ಅವನ.
ಅಂತೂ ಯಪ್ಪ, ಇವ ಅದನ್ನೆಲ್ಲ ಬಾ ಶಾಣೆ ಅದನ್ ಬಿಡ ಯಪ್ಪ.
ಹಾ,
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ಏನ್ ಐತಲ್ವ ಮಗಳ ಅಂದ್ರ?
ಯಪ್ಪ, ಏನು ನನ್ನ ಮುಖ ನೋಡ್ಕೊಂಡ್ ನಿಂತು ಬಿಟ್ಟಿಲ್ಲ, ಅವ್ರ ಹೆಸರಿಟ್ಟು ಕೇಳ.
ಹಾ, ನಿನ್ನ ಹೆಸರಂತ ಹೆಸರ ಅಲ್ವೋ ತಮ್ಮ. ಅಲ್ಲ, ನಿನ್ನ ಹೆಸರು ಏನು ಇರ್ಬೋದು ಅಂತೀನಿ.
ನನ್ನ ಹೆಸರು ಕೇಳಿದ್ರಿ?
ಹಾ,
ನನ್ನ ಹೆಸರು ಪೆದ್ದೂರ್ ಪುಟ್ಟನಂಜನ ಮಗ ಗಿಡ್ಡಂಜ ಅಂತ.
ಹಾ ಬಾ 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 ಬಾ. ಅಂತೂ ನಿಮ್ಮ ಮನೆಯೊಳಗ ಭಾರಿ ಆರಿಸಿಟ್ರ ಅಂದಂಗ ಆತ ನಿನ್ನ ಹೆಸರ, ನಿಮ್ಮ ಮುತ್ಯ.
ಯಪ್ಪ, ಈ ಟೇಲರ ಒಳಗಿಂದ ಏನೇನ್ ಹೊಲಿತಾನ ಸ್ವಲ್ಪ ಕೇಳ ಯಪ್ಪ.
ಹಾ ಅಲೇ ಗಿಡ್ಡಂಜ, ನೀ ಏನೇನು ಹೊಲಿತಿಪ್ಪ ತಮ್ಮ?
ಹೊಲ್ಯಾಕೇನ್ರಿ, ಆಲ್ ರೌಂಡ್ ಹೊಲಿತೀನಿ.
ಹಾ ಹಾ
ಪೈಜಾಮ,
ಹಾ
ಪ್ಯಾಂಟ್, ಶರ್ಟ್, ನೀವು ಹಾಕೊಂಡ್ರಲ್ಲ ಇಂಥ ಕೋಟ, ಇಂಥ ಲಂಗ, ಒಳಗಿಂದ ಬ್ಲೌಸ್, under pant, night night pant, ಒಳಗಿಂದ ಹಿಡ್ಕೊಂಡು ಹೊರಗಿನ ತನ ಹೊಲ್ದು ಕೊಡ್ತೀನಿ ನೋಡಿ.
ಹಾ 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 ಹಾ. ತಮ್ಮ, ನೀ ಎಲ್ಲ ಹೊಲಿತಿ ಖರಿಯದ, ನೀ ಲಂಗೋಟಿ ಹೊಲಿತೇನಿಲ್ಲ ಅಂತ ಕೇಳ್ದನ.
ಏಯ್
ಅಲ್ಲೋ ತಮ್ಮ, ನೀ ಏನು ರಸ್ತಿ ಮ್ಯಾ ಅಡ್ಡಾಡ್ಕೊಂತ ಹೊಲಿತ್ಯಾ ಏನು ಮನ್ಯಾಗ ಕೂತು ಹೊಲಿತಿ ಅಂತ ವಿಚಾರ ಮಾಡತ್ ನೀವಪ್ಪ?
ಹೋಗ್ರ ನಿಮ್ಮ ಮೌನ ಅಲ್ರಿ, ರಸ್ತಾದ ಮ್ಯಾಲ ಕೂತು ಅಡ್ಡಾಡಿ ಹೊಲ್ಯಾಕ ಹೆಂಗ್ ಬರ್ತೈತ್ರಿ?
ಹಾ
ಅದೇನು ಐಸ್ ಕ್ರೀಮ್ ಅಂತ ತಿಳ್ಕೊಂಡ್ರೇನು ತಿರ್ಗ್ಯಾಡಿ ಮಾರಾಕ? ನೋಡ್ರಿ, ನಾವು ಮೊದಲ ದೊಡ್ಡ ದೊಡ್ಡ ಸಿಟಿ ನೋಡಿ ಅಲ್ಲೇ ಮೆಟ್ ಮಾಡಿ ಕಾಯಂ ಆಗಿ ಹೊಲಿತೇವ್ರಿ.
ಹಾ ಹಾ ಹಾ
ಬರ್ರಿ ಬರ್ರಿ ಬರ್ರಿ.
ಮೊದಲು ನಾಲ್ಕು ವರ್ಷ ಬಾಂಬೆ ಸರ್ವಿಸ್ ರೀ,
ಹಾ ರೀ
ಐಸ್
ಆಮ್ಯಾಲ ಪುಣಾದಾಗ ಮೂರು ವರ್ಷ ಮಾಡಿ ಅಲ್ಲಿಂದ ಮೂರಾ ಬಟ್ಟಿ ಆಗಿ ನ್ಯಾಟ್ಗೆ ನಿಮ್ಮ ಊರಿಗೆ ಬಂದೆ ನೋಡ್ರಿ.
ಹಾ ಹಾ
ಐಸ್ ಕ್ರೀಮ್ ತಿಂತೀರಿ?
ಹಂಗೆ ರೋಡ್ ಹಿಡಿದು ಬರಾಕತ್ತಿದ್ದೇವ್ರಿ, ನಡಬರ್ಕ ನೀವು ಗಂಟು ಬಿದ್ರಿ.
ಹಾ ಹಾ
ಮತ್ತ ನಿಮ್ಮದು ರೂಮ್ ಹತ್ರ ಸಿಗ್ಲಿಲ್ಲ. ಮತ್ತ ನಿಮ್ಮದು ಜರ ಏನು ಖಾಲಿ ಐತೇನು?
ಲೇ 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 ತಮ್ಮ.
ಏ ಯಪ್ಪ, ನಮ್ದು ಒಂದ್ ಸಣ್ಣದೈತಲ್ಲ ಇಟ್ಟು
ಹಾ ಏ ನೀನು ಹೊತ್ತು ಜಡ್ತಾ ಜಡಿತನು ಇಲ್ಲ ಡೊಬಲಕ್ಕೆ ಡಾ ಹೊಡಿಬೇಕು ಮಾಡಿ ಮಗನ.
ರೂಮ್ ಯಪ್ಪ. ಅಲ್ಲ, ನಮ್ದು ಒಂದ್ ಸಣ್ಣದ ರೂಮ್ ಐತಲ್ಲ, ಅದನ್ನ ಇವ್ರಿಗೆ ತೋರಿಸಿ ಬಿಡ್ಲೇನು?
ಯಾವ ಹೆಂಗಾದ್ರು ನಮ್ಮ ಮನೆ ಐತಲ್ಲ ಯವ್ವ, ಅವ್ರಿಗೆ ತೋರಿಸ್ಬಿಡು.
ಹಾ.
ಆಹಾಹಾಹಾಹಾಹಾ. ಇದ್ರ ಭಾಳ ಅನುಕೂಲ ಐತ್ರಿ, ಮತ್ತೆ ಇರಾಕು ನಮಗೆ ಬೇಸಾತು.
ಏ ಅನುಕೂಲ ಭಾರಿ ಐತ್ರಿ ನಿಮ್ಗೆ, ಹೆಂಗ ಗಾವ್ ಆಕೈತಿ ಹಂಗ ಇರಲ್ಲ, ಯಾರ್ ಬೇಡ ಅಂತಾರ.
ಲೇ ತಮ್ಮ, ಅಂದ್ರ ನಮ್ಮ ಕಂಡೀಷನ್ಗಳು ಬಹಳ ಅಪ್ಪ ತಮ್ಮ.
ಹಾ, ಏನೇ ನಾವೆಲ್ಲ ಹೇಳ್ರಿ.
ಹೇಳ್ ಕೇಳು, ಲೈಟ್ ಬಿಲ್, ನೀರ್ ಬಿಲ್ಲ, ನಮ್ಮ ಮನ್ಯಾಗ ನೀರು ತುಂಬಬೇಕು, ನಮ್ಮ ಮನೆ ಅಡ್ಗೆ ಮಾಡಬೇಕು, ಇವೆಲ್ಲ ಹ್ಞೂ ಅಂದೆಪ್ಪ ಅಂತಂದ್ರ ಮಗಳ ನಮ್ಮ ಮನೆ ತೋರಿಸ್ಬಿಡು ಇವ್ರಿಗೆ.
ಹಾ ರೀ, ಹೌದ್ರಿ. ಹಾ
ಬಿಟ್ರ ರಾತ್ರಿ ಮನ್ಕೊಳಕ್ನು ಬರ್ತೀವಿ ಅಂತ ನಾವು.
ಏ ನಿಂದ ಅವನ ಭಕ್ತ ಮನಿ ಹೊರಗೆ.
ಹಾ ಮತ್ ಹಂಗೆ ಬಿಡಿಸೋನಿಗೆ.
ಯಾವ ಮಗಳ ಇರ್ಲಿ, ನಾನು ಸ್ವಲ್ಪ ಸೌಕರ್ ಬಾ ಅಂದಾರ, ನಾ ಸ್ವಲ್ಪ ಹೋಗಿ ಬರ್ತಾ.
ಹಾ ಹ್ಮ್
ಆಗ ಈ ಮಗನ ಸಂಗಟ ನೀರೇ ಡೂಪ್ಲಿಕೇಟ್ ನಾವು ಹೊಡ್ಕೋತ ನಿಂತಿ ಏನು ಯವ್ವ ಬಾರಿ ಮಗಳ.
ಏ ಇಲ್ಲ ಇಲ್ಲ ಇಲ್ಲ. ಹಾ
ನಾ ಇನ್ನು ಆಗ ತಮ್ಮ ನಮ್ ಇನ್ನೊಂದು ಕಂಡೀಷನ್ ಹೇಳ ನೆನಪಾರದು ಮರ, ಬಾಡಿಗೆ ಮಾತ್ರ ತಿಂಗಳ ತಿಂಗಳ ಕೊಡಬೇಕು, ಹತ್ತು ಸಾವಿರ ಅಡ್ವಾನ್ಸ್ ಕೊಡಬೇಕು, ಬಾಡಿಗೆ ಬರೀ ಎರಡೇ ಸಾವಿರ ರೂಪಾಯಿ ನೋಡ್ತಮ್ಮ.
ಹ್ಮ್
ಕಂಡೀಷನ್ ಹೂ ಒಂದೇ ಇರು.
ಎರಡ್ ಸಾವಿರ ಹಾಕ್ರಿ, ಅದ್ರಾಗ ಇನ್ನೊಂದ್ ಐವತ್ತು ಹೆಚ್ಚಿಗೆ ಕೊಡ್ತೀನಿ.
ಹಾ ಹಾ
ಆದ್ರ ರೂಮ್ ಫಸ್ಟ್ ಕ್ಲಾಸ್ ಇರ್ಬೇಕ್ರಿ.
ಅಯ್ಯೋ, ಫಸ್ಟ್ ಕ್ಲಾಸ್ ಅಷ್ಟೇ ಅಲ್ರಿ.
ಯಾಕಂದ್ರ ನಾವು ಪುರುಸತಿ ಇಲ್ದಂಗ ಹೊಲೆಯವರು.
ಹಾ ಫಸ್ಟ್ ಕ್ಲಾಸ್ ಅಷ್ಟೇ ಅಲ್ರಿ, ನಮ್ ರೂಮ್ ಒಂದ್ಸಲ ನೋಡ್ರಲ್ಲ, ಬ್ಯೂಟಿಫುಲ್ ಐತಿ.
ಹಾ ಏ ನಿನ್ನ ಅವನ ಇದೆಲ್ಲ ಮುಗಿಸೋಂಡು ಅವ್ರ ರೂಮ್ ತೋರಿಸಿ ನೀ ಸ್ವಲ್ಪ ಮನೆ ಕಡೆ ನಡಿ, ನಾ ಸ್ವಲ್ಪ ಸೌಕರ್ಯ ಮನೆಗೆ ಬರ್ತಾ ಬರ್ಲ ನೋಡ.
ಹಾ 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 ನಮ್ಮಪ್ಪ ಭಾಳ ಶಾಣೆ ಅಂದನ ಬಾಪ ಇಲ್ಲ.
ನಿನ್ನಂತ ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ಏನು ಇಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಬೇರೆ ಯಾರು ಇಲ್ಲದಂತೆ ಬಾನು.
ನಿನ್ ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂಥ ಮಗಳು ಇಲ್ಲ, ಬಾಳೆಲ್ಲ ನೀನೇ ಎಲ್ಲ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದ ವರವ ನಾನು ಈಗ ಕಾಣೆನು.
ನಿನ್ನಂಥ ಮಗಳು ಇಲ್ಲ, ಬಾಳೆಲ್ಲ ನೀನೇ ಎಲ್ಲ.
ರೀ ಟೇಲರ್ ಸಾಹೇಬ್ರ, ಹಿಂಗ್ಯಾಕ ಮಂಗ್ ಹಿಂಗ್ ತಿಂದು ಮಂಗ್ಯಾನಂಗ ನಿಂತೀರಿ? ಮೈ ಮ್ಯಾಗ ಸ್ವಲ್ಪ ಖಬರ್ ಐತಿಲ್ಲ ನಿಮಗ?
ಅಲ್ಲ ನನ್ನ ಅಲ್ಲ ನನ್ನ
ಮಾಮ ನೋಡೋನು.
ಮಾಮ
ಅಲ್ಲ ನನ್ನ ಆಮ್ಲೆಟ್ ಕಡಕ್ ಐತಿಲ್ಲ, ನೋಡ್ಕೊಂತ ನಿಂತೀನಿ.
ಅಯ್ಯ, ಹಿಂಗ ನೋಡ್ಕೊಂತ ನಿಂತ್ರ ಹೆಂಗ್ರಿ?
ಹಾ
ನಗುನ ನಡ್ರಿ, ನಮ್ಮ ಮನೆ ತೋರಿಸ್ತೇನೆ ನಿಮಗ.
ಒಯ್ ಒಂದು ಒಂಬತ್ತ. ಬಾರಿ ಮನ್ಯಾಗ ಬಾಜು ಐತಿ ಕೆಂಪನ ಪಟ್ಟಿ, ಓ ಬಿಡದಿಲ್ಲ ಮೂರ ಎಟ್ಟಿ. ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೋ ಬಿಡದಿಲ್ಲ ಮೂರ ಎಟ್ಟಿ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನಿನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ನನ್ನ ಮಿಲ್ಗಿ ಮಿಲ್ಗಿ ಆಡುವ ಆಡುವ. ಗಿಲಿ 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 ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ವ್ಯಾಜಿ ಮ್ಯಾಗೀಗ ಆಡುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ. ನನ್ನ ಮೈಸಗಂತ ಹುಡುಗಿ ಗಗರಿ ಒಳಗ ಕೊಬ್ಬರಿ ತಗಡಿ, ಬೆಲ್ಲ ತವರಿ ಬೆಲ್ಲ ಕೊಟ್ಟು ತಿನಿಸಿದೆಲ್ಲ ಬೇಸನ ಓಡಿ, ತುಟಿಯ ಮ್ಯಾಗ ರಸ ರಸ ಗೆಳತಿ, ರಚಿತ ರಾಮ ಕಣ್ಣಗ ಕೊಡ್ತಿ, ಚೊಕ್ಕ ಹುಡುಗಿ ಹಬರಣ ಜಾತಿ, ಹಸಿರು ಗಿಳಿ ನೋಡದಂಗ ನೋಡ್ತಿ, ಹೊಡಗತಿ ಬಾಯಗ ನೈಸ ಮತ್ತೈತಿ ಎಂಬುದು ಮೋಸ, ಗಗನ ಕೇರಿ ಮೂಕನ ರೈಸ, ಮನಿಗೊಂದು ಪಾರ್ಸಲ ಕಲಸ, ಚಿಕ್ಕಲ್ಲಿ ಹವಾವು ಜಮಸ ಮುಪ್ಪಿನಾಗ ಗುರು ಗುರಿ ತಿನಿಸ, ಚಿಕ್ಕಲ್ಲಿ ಹವಯ ಬಿಸ ಬಿಸ ಕಬ್ಬಿನಾಗ ಗುರು ಗುರು ತಿನಿಸ, ನಿನ್ನ ಮ್ಯಾಗ
ಕೂದಲದಾವೇನ್ರಿ ಆನಿ ಮಾಡು.
ನನಗ ದಾರಿ ನೀ ತೋರಿಸುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ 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 ಭಾಗ್ಯ ನೀ ನನ್ನ ರಾಣಿಯಾಗುವ.
ಎದ್ದ ನೀರ ಬಚ್ಚಲ್ಗ ಚೆಲ್ಲಿ ನೀರಿಗಂತ ಟೌಕಕ ಬಾರ, ಚಾಂದ ಭವನಿ ಮನಿ ಮ್ಯಾಗಿಟ್ಟು ಹಾಲಿಗಂತ ಡೇರಿಗೆ ವಾರ, ಚಿಮಣ ಒಳಗಿನ ಎಣ್ಣಿ ಚೆಲ್ಲಿ ಕ್ಯಾಂಡಲ್ ಕಲ್ತ ಅಂಗಡಿಗೆ ಬಾರ, ಬಿದ್ದ ಕಲಿಗೆ ಮುದ್ದವ ಎಡವಿ ತೋರ್ಸ ಕಲ್ತದ ಒಗನಿಗಾರ, ಯಾಂಗರೆ ಬಂದರೆ ಸಾಕು ನಿನ್ನ ಮಾರಿ ನೋಡಬೇಕ, ಬರಿಲಿಕಂದ್ರೆ ಯಾಂಗರ ಮಾಡಿ ಹಿಡಿಕ್ಯಾಗ ನೀ ಹಣಿಕಾಗ, ನಿನ್ನ ಸಿನಿಮಾ ಲೈಸ ಕಳ್ಕೊಬ್ಯಾಡ ಇಂಥ ಚಾನ್ಸ, ಕೊಟ್ಟ ಕಳ್ಸ ಪಾರ್ಸಲ್ ಕೀಸ ತಗೋತೀನಿ ಮಾಡಬೇಡ ಕೀಸ, ನಿನ್ನ ಮ್ಯಾಗ ಮನಸ್ಸ ಹೊತ್ತ ನನಗ ದಾರಿ ನೀ ತೋರಿಸುವ. ಲಾ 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 ಲಾ.
ಬರ್ರಿ ಬರ್ರಿ ಬರ್ರಿ, ನಿಮ್ಮ ಮನಿತನ ಕಬ್ಬಿನ ಬಂದವ ತಂಪ.